ನಕ್ಷೆ ಇಲ್ಲೇ ಸೈಟ್ ಬರಬೇಕು, ಇಲ್ಲೇ ಪಾರ್ಕ್ ಬರಬೇಕು, ಇಲ್ಲೇ ರೋಡ್ ಬರಬೇಕು ಅಂತ ಅನುಮೋದನೆಗೊಂಡು ಅವೆಲ್ಲವೂ ಇದ್ರೆ ಅವರಿಗೆ ಈ ಸ್ವತ್ತು ಕೊಡ್ತಾರೆ. ಇಂಥ ಪ್ರಮಾಣಗಳು ನಮ್ಮ ರಾಜ್ಯದಲ್ಲಿ ಬರೀ ಒಂದು ಹತ್ತು ಪರ್ಸೆಂಟ್ ಇದೆ ಅಷ್ಟೇ. ಹತ್ತು ಪರ್ಸೆಂಟ್ ಗಿಂತ ಜಾಸ್ತಿ ಇಲ್ಲ, ಬಹಳ ಕಡಿಮೆ. ಬಹಳಷ್ಟು ಜನ ಏನಾಗುತ್ತೆ, ಇಂಜಿನಿಯರ್ನು ಕೂಡ ಏನು ಒಂದು ಹೊಂದಾಣಿಕೆ ಮೇಲೆ ಊರಲ್ಲಿ ಇರ್ತಾರೆ, ಯಾರ್ದೋ ಜಮೀನು ಇರುತ್ತೆ ಯಜಮಾನ್ರದ್ದು, ಹೇಳಿರ್ತಾರೆ ಕಟ್ಕೊಳ್ಳ ನೀನು ಅಲ್ಲಿ ನಮ್ಮನೆ ಕೆಲಸ ಮಾಡ್ಕೊಂತ ಕಟ್ಕ ನೀನು ಅಂತ ಹೇಳಿ ಕಟ್ಸಿರ್ತಾರೆ. ಹಂಗೆ ಬೆಳೀತಾ ಬೆಳೀತಾ ಹಟ್ಟಿಗಳು, ತಾಂಡ್ಯಗಳು, ಎಂಟೈರ್ ಗ್ರಾಮಗಳೇ ಹಂಗೆ ಉಟ್ಕೊಂಡಿರ್ತಾರೆ. ಅದಕ್ಕೇನು ಅಂದ್ರೆ ಕರ್ನಾಟಕ ಸರ್ಕಾರ ಕಂದಾಯ ಉಪಗ್ರಾಮ ಮತ್ತೆ ಕಂದಾಯ ಗ್ರಾಮ ಅನ್ನೋ ಯೋಜನೆ ಮೂಲಕ ಆ ರೀತಿ ಯಾವುದು ಹಟ್ಟಿ, ತಾಂಡೆಗಳು, ಕಾಲೋನಿಗಳು ಇದ್ವಲ್ಲ ಅವರಿಗೆ ಹೊಸದಾಗಿ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿಕೊಟ್ಟು ಹಕ್ಕುಪತ್ರಗಳನ್ನ ಕೊಡೋದಕ್ಕೆ ಅಂತಂದು ಒಂದು ಕಾರ್ಯಕ್ರಮ ಮಾಡಿದೆ. ಅದ್ರಲ್ಲಿ ಪರ್ಟಿಕ್ಯುಲರ್ ಹೇಳ್ಬೇಕು ಅಂದ್ರೆ ನಮ್ಮ ತರೀಕೆರೆ ಶಾಸಕರು ಎಂ ಎಲ್ ಎ ಸರ್ ಅವ್ರ ಇಂಟ್ರೆಸ್ಟ್ ಬಹಳ. ಕಂದಾಯ ಉಪಗ್ರಾಮ ಮಾಡೋದಕ್ಕೆ ಎಲ್ಲೂ ಕೂಡ ಒಪ್ಪಿರ್ಲಿಲ್ಲ. ಮೊದಲನೇ ಬಾರಿಗೆ ಅಜ್ಜಂಪುರದಲ್ಲಿ ಮಗವಳ್ಳಿ ಮತ್ತೆ ಬಾವಿಕೆರೆ, ತರೀಕೆರೆ ಇವೆರಡು ಗ್ರಾಮಗಳನ್ನ ಚೂಸ್ ಮಾಡ್ಕೊಂಡು ಪ್ರಪ್ರಥಮವಾಗಿ ಮಾಡಿದ್ವಿ. ಅದು ಇವತ್ತು ರಾಜ್ಯಾದ್ಯಂತ ಅದು ಕಂದಾಯ ಉಪಗ್ರಾಮ ಆ ರೀತಿ ಮಾಡ್ಬೋದು, ಗ್ರಾಮ ಠಾಣಕ್ಕೆ ಹೊಂದ್ಕೊಂಡಿರೋ ಪ್ಲೇಸ್ ಅಲ್ಲೇ ಮಾಡ್ಬೋದು ಅಂತಂದು ಮಾಡಿದ್ರೆ ಅದಕ್ಕೆ ನಮ್ಮ ಎಂ ಎಲ್ ಎ ಸರ್ ಕೂಡ ಬಹಳ ಇಂಟ್ರೆಸ್ಟ್ ತಗೊಂಡು ಮಾಡಿದ್ದಾರೆ ಆ ಕಾರ್ಯಕ್ರಮನ. ಸೊ ಅದೇ ರೀತಿ ಈಗ ನಿಮ್ಮಲ್ಲೂ ಕೂಡ ಏನು ಇದೆಯಲ್ಲ ಸೊಕ್ಕಿನಲ್ಲಿ ಗ್ರಾಮ ಠಾಣ ಬಿಟ್ಟು ಹೊರಗಿರ್ತಕ್ಕಂಥ, ಉದಾಹರಣೆಗೆ ಸರ್ವೆ ನಂಬರ್ ಒಂದರಲ್ಲಿ ಮತ್ತೆ ಸರ್ವೆ ನಂಬರ್ ಮೂರಲ್ಲಿ ಇಲ್ಲಿ ಈಗಾಗಲೇ ಮನೆ ಕಟ್ಕೊಂಡ್ಬಿಟ್ಟಿದ್ದೀರಾ ನೀವು. ಈ ಸೊತ್ತು ಕೇಳಕ್ ಹೋದ್ರೆ ಈ ಸೊತ್ತು ಕೊಡಕ್ ಕೊಡಕ್ ಆಗ್ತಾ ಇಲ್ಲ. ಸರ್ವೆ ನಂಬರ್ ಒಂದರಲ್ಲೂ ಅಷ್ಟೇ ಗೋಮಾಳದ ಮನೆ ಕಟ್ಕೊಂಡಿದ್ದೀರಾ, ಈ ಸೊತ್ತು ಬೇಕು ಅಂದ್ರೆ ಈ ಸೊತ್ತು ಸಿಗ್ತಾ ಇಲ್ಲ. ಅವಕ್ಕೆ ಕೊಡಬೇಕು ಅಂತ ಬಂದಂತ ಸಂದರ್ಭದಲ್ಲಿ ಇಲ್ಲಿ ಬಂದಾಗ ಸರ್ವೆ ನಂಬರ್ ಮೂರಲ್ಲಿ ನಾವು ನೋಡಿದಾಗ ಗೊತ್ತಾಯ್ತು, ಒಂದ್ ಎಕರೆ ಹತ್ತು ಗುಂಟೆ ಈಗಾಗಲೇ ನಿವೇಶನ ರಹಿತರಿಗೆ ಅಂತ ಜಾಗ ಕಾಯ್ದಿರಿಸಿದ್ದಾರೆ. ಆ ಜಾಗ ಯಾವುದು ಅಂತ ನಾವು ಪರಿಶೀಲನೆಗೆ ಬಂದಾಗ ಇವತ್ತು ನಮಗೆ ಅನ್ಸಿದೇನು ಅಂತಂತಂದ್ರೆ, ಅಲ್ಲಿ ನಮ್ದು ಎ ಕೆ ಕಾಲೋನಿ ಇದೆಯಲ್ಲ, ನೀವು ಶಾಲೆಯಿಂದ ಸ್ಟಾರ್ಟ್ ಆಗುತ್ತೆ, ಆ ಶಾಲೆಯಿಂದ ಪಂಚಾಯತಿ ಹಿಂಭಾಗದವರೆಗೂ ಕೂಡ ರಸ್ತೆ ಬರುತ್ತಲ್ಲ, ರಸ್ತೆಯ ಆ ಕಡೆ ಈ ಕಡೆ ಎರಡು ಕಡೆ ಎ ಕೆ ಕಾಲೋನಿ ಅನ್ನೋದು ಇದೆ. ಆ ಎ ಕೆ ಕಾಲೋನಿ ಇದೆಯಲ್ಲ, ಅದನ್ನ ಕಂದಾಯ ಉಪಕ್ರಮದಲ್ಲಿ ಏನಾದ್ರು ತಗೊಂಡ್ರೆ ನಿಮ್ಗೆ ಹಕ್ಕುಪತ್ರ ಕೊಡೋದಕ್ಕೆ ಅವಕಾಶಗಳು ಇರ್ತಾವ ಅನ್ನೋದನ್ನ ಒಂದು ಪರಿಶೀಲನೆ ಮಾಡಬೇಕಿತ್ತು. ಹಾಗಾಗಿ ಬಂದಿದ್ವಿ. ಇವತ್ತೆಲ್ಲರೂ ಕೂಡ ನಿಮ್ಮಲ್ಲೂ ಕೂಡ ಅಲ್ಲಿ ಒಳಗಡೆ ನಾವು ಮೀಟಿಂಗ್ ಮಾಡ್ಬೇಕಾದ್ರೂ ಕೂಡ ಬಂದ್ರು. ಅವರು ಕೂಡ ಹೇಳಿದ್ದು ಅದನ್ನೇ, ಏನು ನಮ್ಮ ಆ ಶಾಲೆಯಿಂದ ಸ್ಟಾರ್ಟ್ ಆಗುತ್ತಲ್ಲ ರಸ್ತೆ, ಅಲ್ಲಿಂದ ಪಂಚಾಯತ್ ತನಕನೂ ಹಿಂದೆ ತನಕನೂ ಇರ್ತಕ್ಕಂಥ ಜಾಗ, ರಸ್ತೆಯ ಆ ಕಡೆ ಭಾಗ ಈ ಕಡೆ ಭಾಗ ಎರಡು ಭಾಗನೂ ಕೂಡ ಹಿಂದೆ ಒಂದ್ ಎಕರೆ ಹತ್ತು ಗುಂಟೆ ಅಕ್ವೈರ್ ಆಗಿರೋ ಜಾಗ ಸರ್. ಅಲ್ಲಿ ಎಲ್ಲರೂ ಕೂಡ ಅಸೆಸ್ಮೆಂಟ್ಗಳು ಇದಾವೆ, ಹಕ್ಕುಪತ್ರಗಳು ಕೂಡ ಇದೆ ಅಂತ ಹೇಳಿದ್ರು. ಕೆಲವೊಬ್ಬರ ಹತ್ರ ಇದಾವೆ, ಕೆಲವೊಬ್ಬರ ಹತ್ರ ಇಲ್ಲ. ಆದ್ರೆ ನಮ್ಮ ಆಫೀಸಲ್ಲೂ ಕೂಡ ಹಕ್ಕುಪತ್ರಗಳು ಇರ್ಲಿಲ್ಲ. ಏನಾದ್ರೂ ಒಂದು ಅನುಕೂಲ ಮಾಡ್ಬೋದು ಅಂತಂದು ಇದ್ರೆ ಫಸ್ಟ್ ನಾವು ಆ ಜಾಗ ಯಾವ್ದು ಅಂತ ಗುರುತು ಮಾಡ್ಕೋಬೇಕು. ಗುರುತು ಮಾಡ್ಕೊಂಡು ನಂತರ ನಾವು ಕನ್ಫರ್ಮೇಶನ್ ಮಾಡ್ಬೋದಿತ್ತು. ಈಗ ನಮ್ಮ ಮುಂದೆ ಎರಡು ಆಪ್ಷನ್ಗಳು ಇದೆ. ಒಂದು, ಒಂದ್ ಎಕರೆ ಹತ್ತು ಗುಂಟೆ ಜಾಗ ಯಾವ್ದು ಅಂತ ನಾವು ಬೈಫರ್ಗೇಟಿಂಗ್ ಮಾಡ್ಕೊಂಡಿದೀವಿ. ಯಾವುದು ರಸ್ತೆಯ ಬಲಭಾಗ ಎಡಭಾಗ ಎರಡು ಕೂಡ ಬರುತ್ತೆ.
ತಾಲೂಕ್ ಆಫೀಸ್ನಲ್ಲಿ ಹರಳಹಳ್ಳಿದು ಒಂದು ಕೇಸಲ್ಲೂ ಕೂಡ, ಯಾವುದು ಅಜ್ಜಂಪುರ ಶಿವನಿ ಹೋಬಳಿ ಹರಳಹಳ್ಳಿದು, ಅಲ್ಲಿ ಹಕ್ಕುಪತ್ರ ವಿತರಣಾ ವಹಿ ಅಂತೇಳಿ ರಿಜಿಸ್ಟರ್ ಅಂತೇಳಿ ಇತ್ತು, ಅದು ಸಿಕ್ತು ನಮಗೆ. ಅಲ್ಲಿ ಆಶ್ರಯ ಯೋಜನೆಯಲ್ಲಿ ಒಂದು ಒಂದ್ ಎಕರೆ ಎರಡು ಎಕರೆ ಕೊಟ್ಟಿದ್ರು, ಇಂತಿಂತವರಿಗೆ ಹಕ್ಕುಪತ್ರ ಕೊಟ್ಟಿದ್ರು ಅಂತ ಒಂದು ದಾಖಲಾತಿ ಸಿಕ್ತು. ಇಲ್ಲಿ ತರೀಕೆರೆ ತಾಲೂಕು ಆಫೀಸಲ್ಲಿ ಸಿಕ್ತು. ಆ ಬೇಸಿಸ್ ಮೇಲೆ ತಹಶೀಲ್ದಾರ್ ನಾವು ಸರ್ಟಿಫೈ ಮಾಡ್ಕೊಟ್ವಿ, ಹೌದು ಇವ್ರಿಗೆ ಹಕ್ಕುಪತ್ರ ಕೊಟ್ಟಿರೋದು ನಿಜ ಅಂತ ಅಂತಂದು. ಆ ಆಧಾರದ ಮೇಲೆ ಅಲ್ಲಿ ಪಂಚಾಯತಿನವರು ಈ ಸ್ವತ್ತನ್ನ ಕೊಟ್ಟಿದ್ದಾರೆ. ನಮ್ಮ ಮುಂದಿರೋ ಆಪ್ಷನ್ ಅದೇ. ಮೊದಲೇ ಈ ತರೀಕೆರೆ ತಾಲೂಕು ಆಫೀಸಲ್ಲೂ ಕೂಡ ಹುಡುಕ್ತೀವಿ, ಹುಡುಕ್ಸಿ ಅಲ್ಲಿ ಏನಾದ್ರೂ ಕೂಡ ಇವರಿಗೆ ಹಕ್ಕುಪತ್ರಗಳು ಕೊಟ್ಟಿರೋದು ಹಕ್ಕುಪತ್ರ ವಿತರಣಾ ವಹಿಯಲ್ಲಿ ಇದೆ ಅಂತಂದು ಕನ್ಫರ್ಮೇಶನ್ ಸಿಕ್ಕರೆ ನಮ್ಮಿಂದನೇ ಸರ್ಟಿಫೈ ಮಾಡಿ ಕೊಡ್ತೀವಿ ನಾವು. ಸರ್ಟಿಫೈ ಮಾಡಿಕೊಟ್ಟು ಈ ಒಂದ್ ಎಕರೆ ಹತ್ತು ಗುಂಟೆ ಜಾಗದಲ್ಲಿ ಇಂತಿಂತವರಿಗೆ ಹಕ್ಕುಪತ್ರಗಳು ವಿತರಣೆ ಮಾಡಿದ್ದಾರೆ, ಅವ್ರಿಗೆ ನೀವು ಈ ಸ್ವತ್ತು ವಿತರಣೆ ಮಾಡ್ಬೋದು ಅಂತಂದು ನಮ್ಮಿಂದ ನಾವು ಸರ್ಟಿಫೈ ಮಾಡ್ಕೊಡ್ತೀವಿ. ಆ ಮೂಲಕ ಆ ಸಮಸ್ಯೆನ ಬಗೆಹರಿಸ್ಬೋದು. ಇನ್ ಕೇಸ್ ಆ ರೀತಿ ಏನಾದ್ರೂ ಆಗ್ಲಿಲ್ಲ ಅಂತ ಅಂತಂದ್ರೆ, ಅಲ್ಲಿ ಸಿಗ್ಲಿಲ್ಲ ಅಂತಂದ್ರೆ, ಈಗ ಹೇಗಿದ್ರು ಒಂದ್ ಎಕರೆ ಹತ್ತು ಗುಂಟೆ ನಾವು ಕಂದಾಯ ಉಪಕ್ರಮ ತಗೊಂತೀವಿ ಬೇಕಾದ್ರೆ. ಪಂಚಾಯತಿಂದ ನೀವು ಇನ್ನೊಂದು ಸಭೆ ಮಾಡ್ಕೊಂಡು ಒಂದ್ ನಮಗೆ ಎನ್ ಒ ಸಿ ಕೊಡ್ಬೇಕಾಗತ್ತೆ. ಈಗ ಈಗಾಗಲೇ ಮನೆಗಳನ್ನ ಕಟ್ಕೊಂಡಿದ್ದಾರೆ. ಮನೆಗಳು ಕಟ್ಟಿರೋದ್ರಿಂದ ಆ ಹಕ್ಕುಪತ್ರಗಳು ಕೂಡ ಇಲ್ಲಿ ಪ್ರೊಡ್ಯೂಸ್ ಮಾಡಿರೋ ಹಕ್ಕುಪತ್ರಗಳು ಜೆನೆಟಿ ಬಗ್ಗೆ ಯಾವುದು ಕೂಡ ವೆರಿಫೈ ಮಾಡೋದಕ್ಕೆ ಆಗ್ತಾ ಇಲ್ಲ. ಅದ್ರ ಬದಲಾಗಿ ಇಲ್ಲಿ ಈ ಜಾಗವನ್ನ ಕಂದಾಯ ಉಪಕ್ರಮದಲ್ಲಿ ತಗೊಂಡು ನೀವು ಹಕ್ಕುಪತ್ರಗಳನ್ನ ಕೊಟ್ಟು ಅವ್ರಿಗೆ ಸ್ವತ್ತು ಮಾಡೋದಕ್ಕೆ ಕ್ರಮ ವಹಿಸೋದಕ್ಕೆ ನಮ್ದು ಯಾವ್ದು ಅಭ್ಯಂತರ ಇಲ್ಲ ಅಂತ ನೀವು ಸರ್ಟಿಫೈ ಮಾಡಿಕೊಟ್ರೆ ಆಗ್ಲೂ ಕೂಡ ನಾವು ಕಂದಾಯ ಉಪಕ್ರಮದಲ್ಲಿ ತಗೊಂಡು ಮಾಡ್ಕೊಡ್ತೀವಿ. ಎರಡನೇದು ಒಂದ್ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಮೊದಲನೇದು ಇದು ಈಸಿಯಾಗಿ ಆಗ್ತಕ್ಕಂಥದ್ದು, ಬೇಕಾದ್ರೆ ಈಸಿಯಾಗಿ ಆಗೋದನ್ನ ಫಸ್ಟ್ ನೋಡೋಣ. ಈಗ ಇನ್ನೊಂದು ಮೂರಾಂತದಲ್ಲಿ ಹುಡುಕ್ತೀವಿ. ನೀವು ಒಮ್ಮೆ ಬೇಕಾದ್ರೆ ಯಾರು ಹೋಗ್ಬಂದು ತಾಲೂಕು ಆಫೀಸಿಗೆ ಅಭಿಲಾಷ್ ಅಂತ ಹೇಳಿದೀನಿ, ಅಲ್ಲಿ ಹೋಗಿ ಅದು ಸಿಗ್ಲಿಲ್ಲ ಅಂತಂದ್ರೆ ಈ ಒಂದ್ ಎಕರೆ ಹತ್ತು ಗುಂಟೆ ಜಾಗ ಏನು ಇದೆಯಲ್ಲ ಪಟ್ಟಿ, ಆ ಪಟ್ಟಿನಲ್ಲಿ ಆ ಕಡೆ ಈ ಕಡೆ ಭಾಗನ ತಗೊಂಡು ಅದನ್ನು ಸೇರ್ಸ್ಕೊಂಡು ಉಳಿದಿರ್ತಕ್ಕಂಥ ಜಾಗ ಖಾಲಿ ಜಾಗಗಳನ್ನ ರಂಗನಾಥ ಸ್ವಾಮಿ ದೇವರಿಗೆ ಬಿಡೋಣ.
ಓಕೆ ಸರ್,
ಬಿಟ್ಬಿಟ್ಟು ಅಲ್ಲಿ ಎಲ್ಲಿ ಮನೆ ಕಟ್ಕೊಂಡಿದಾರಲ್ಲ, ಎರಡ್ ಸಾವಿರದ ಹದಿನೆಂಟಕ್ಕಿಂತ ಹಿಂದೆ ಕಟ್ಟಿರೋ ಮನೆಗಳಿಗೆ ಮಾತ್ರ ಬರೋದು, ಆಯ್ತಾ? ಈಗ ಯಾರೋ ರೀಸೆಂಟ್ ಆಗಿ ಹೋಗ್ಬಿಟ್ಟು ಅಲ್ಲಿ ಉಳಿದಿರೋ ಜಾಗದಲ್ಲಿ ಗೋಮಾಳದಲ್ಲೆಲ್ಲ ಈಗ ಕಟ್ಟಿದ್ರೆ ಅವ್ರಿಗೆ ಹಕ್ಕುಪತ್ರಗಳು ಕೊಡಕ್ ಬರಲ್ಲ. ನಮಗೆ ಎರಡ್ ಸಾವಿರದ ಎಂಟಕ್ಕಿಂತ ಹಿಂದಿರ್ಬೇಕು, ಅವೆಲ್ಲ ನಮಗೆ ಜಿ ಪಿ ಎಸ್ ಇಮೇಜ್ ಸಿಗುತ್ತೆ. ಆ ಬೇಸಿಸ್ ಮೇಲೆ ನಾವು ಹಕ್ಕುಪತ್ರ ಕೊಡೋದಕ್ಕೆ ನಾವು ಕ್ರಮ ವಹಿಸ್ತೀವಿ ನಾವು, ಅದಕ್ಕೇನು ತೊಂದರೆ ಇಲ್ಲ. ನಮಗೀಗ ಬೇಕಾಗಿದ್ದೇನು ಅಂತಂದ್ರೆ ಒಂದ್ ಎಕರೆ ಹತ್ತು ಗುಂಟೆ ಜಾಗ ಯಾವುದು ಅಂತ ನಾವು ಐಡೆಂಟಿಫಿಕೇಶನ್ ಮಾಡ್ಕೋಬೇಕಿತ್ತು. ನಮ್ಮ ಚೆಕ್ ಬಂದಿ ಪ್ರಕಾರನೂ ಕೂಡ ಆಲ್ಮೋಸ್ಟ್ ಮ್ಯಾಚ್ ಆಗ್ತಿದೆ. ಈಗ ನೀವು ತೋರಿಸಿರೋ ಜಾಗನೂ ಕೂಡ ಮ್ಯಾಚ್ ಆಗ್ತಾ ಇದೆ. ಹಾಗಾಗಿ ಅದಕ್ಕೆ ನಾವು ಬೇಕಾದ್ರೆ ಸ್ಟಿಕರ್ ಆಗಿ ಮಾಡಿ ಕೊಡ್ತೀವಿ. ಸೊ ಇಷ್ಟು ಇದೆ ಅಣ್ಣ. ಬಹಳ ದಿನದ್ದು ಸಮಸ್ಯೆ ಇತ್ತು ಸೊಕ್ಕಿನಲ್ಲಿ. ನಾನು ಲಾಸ್ಟ್ ಟೈಮ್ ಬಂದಾಗ್ಲೂ ಕೂಡ ಹೇಳಿದ್ರು, ಎಲ್ಲ ಸಮಸ್ಯೆಗಳು ಒಂದೇ ಸರಿ ಬಗೆಹರಿಸಕ್ಕಾಗಲ್ಲ, ನಿಧಾನಕ್ಕೂ one by one by one clear ಆಗ್ತಾ ಇರುತ್ತೆ. ಈ ಸಮಸ್ಯೆನ ಬಗೆಹರಿಸಿ.
ಖಂಡಿತ ಸರ್. ಚಪ್ಪಾಳೆ.